ಸೊ ಇದು ಒಂದು ದಿವಸದ ಕಾರ್ಯಾಗಾರ ಅಲ್ಲ. ಈ ವರ್ಷದಲ್ಲಿ ನಾವು ಆಕ್ಚುಲಿ ಜನವರಿಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸೊ ಕಾರಣಾಂತರಗಳಿಂದ ಈಗ ಮಾರ್ಚಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಪ್ರತಿ ತಿಂಗಳಲ್ಲಿನೂ ಸಹ ಒಂದು ದಿವಸ ಈ ತರ ಒಂದು ಕಾರ್ಯಾಗಾರ ಸತತವಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡಿದೀವಿ. ಅದಕ್ಕೆ ಯುವ ಚೇತನ ಅಂತ ಒಂದು ಹೆಸರನ್ನು ಕೂಡ ನಾವು ಕೊಟ್ಟಿದ್ದೀವಿ. ಯಾಕಂದ್ರೆ ಈಗಲೇ ನಮ್ಮ CEO ಅವರು ಹೇಳಿದ್ದಾರೆ, ನಾನಾಗ್ಲಿ CEO ಆಗ್ಲಿ ವೇದಿಕೆಯಲ್ಲಿ ಇರುವವರಾಗ್ಲಿ ಎಲ್ಲರೂ ಕೂಡ ಯಾವುದೋ ಒಂದು ಛಲದಿಂದ ಇದನ್ನು ಮಾಡಬೇಕು ಅಂತ ಒಂದು ಇಂಟ್ರೆಸ್ಟ್ ಇಂದ ಈ ಹುದ್ದೆಯಲ್ಲಿ ಬಂದು ಕೂತಿದ್ದಾರೆ. ಆ ತರ ನಿಮಗೆ ಕೂಡ ಅದು ಯಾವುದೇ ಒಂದು ಸೆಕ್ಟರ್ ಇರ್ಬೋದು, ನಿಮಗೆ ಒಂದು ಪ್ರೇರಣೆಯಾಗಿ ನಿಮ್ಮಲ್ಲಿ ನೀವೇ ಒಂದು ಸಂಕಲ್ಪವನ್ನು ಒಂದು ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮ ನಿಮ್ಗೆಲ್ಲರಿಗೂ ಕೂಡ ಒಂದು ದಾರಿದೀಪವಾಗಿ ಇರ್ತದೆ ಅಂತ ಒಂದು ಕಾರಣಕ್ಕೆ ಇದನ್ನು ಯುವ ಚೇತನ ಅಂತ ಒಂದು ಹೆಸರನ್ನು ಇಟ್ಟಿದ್ದೀವಿ. ಸೊ ಇದರಲ್ಲಿ ನಾವು ಆಲ್ರೆಡಿ ನಿಮಗೆ CEO ಅವರು ಸಿವಿಲ್ ಸರ್ವಿಸ್ ಎಕ್ಸಾಮ್ ಬಗ್ಗೆ ಹೇಳಿದ್ದಾರೆ. ಈ ಪ್ರೋಗ್ರಾಮ್ ಹೇಗಿರ್ತದೆ ಅಂದ್ರೆ, ನಾನು ಎಷ್ಟೋ ಹಾಸ್ಟೆಲ್ಗಳಲ್ಲಿ ನಾನು ಮಾತಾಡಕ್ ಹೋದಾಗ ಅಥವಾ ಕಾರ್ಯಕ್ರಮಗಳಲ್ಲಿ ಮಾತಾಡಿದಾಗ ಸುಮಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದು ಕೇಳ್ತಾರೆ, ಸುಮಾರು ಪೇರೆಂಟ್ಸ್ ಬಂದು ಕೇಳ್ತಾರೆ. ಈಗ CEO ಅವ್ರು ಹೇಳ್ದಂಗೆ ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ಬಂದು ಕೇಳ್ತಾ ಇದ್ದಾರೆ. ಸೊ ನಾವು ಯಾವ ರೀತಿ ಓದಬೇಕು, ಹೆಂಗೆ ನಾನು IAS ಆಗಬೇಕು, ಹೇಗೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯಬೇಕು, ಏನೆಲ್ಲ ಓದಬೇಕು, ಏನ್ ಕೊರತೆ ಇದೆ, ನನಗೆ ಯಾಕೆ ಆಗ್ತಾ ಇಲ್ಲ, ನಾನು ಮಾಡಿದ್ದೀನಿ, 3 ಅಟೆಂಪ್ಟ್ ಕೊಟ್ಟಿದ್ದೀನಿ, ನನಗೆ ಆಗ್ತಿಲ್ಲ, ಏನ್ ಮಾಡಬೇಕು ಅಂತ ಸುಮಾರು ಪ್ರಶ್ನೆಗಳನ್ನು ನಮಗೆ ದಿನನಿತ್ಯ ನನಗೆ ಒಂದು ಡೈಲಿ ಒಂದು 30-40 ಜನ ನಮ್ಮ ಜಿಲ್ಲೆ ಅಲ್ಲದೆ ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ಕೂಡ ಕಾಲ್ ಮಾಡಿ ನಮಗೆ ಕೇಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರು ಕೇಳಿರುವ ಒಂದು ಆಲ್ಮೋಸ್ಟ್ ಒಂದು ಮೇಜರ್ ಕ್ವೆಶನ್ಸ್ಗಳಿಗೆ ಒಂದು ಆನ್ಸರ್ ಆಗಿ ನಿಮಗೆ ಇವತ್ತು ಒಂದು ನೆಕ್ಸ್ಟ್ ಒಂದು 15-20 ಮಿನಿಟ್ಸ್ ಅಲ್ಲಿ ನಿಮಗೆ ನನ್ನ ಒಂದು ಅನುಭವ ಅದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕಂತ ಅನ್ಕೊಂಡಿದ್ದೀನಿ. ಈಗ ಮುಂದಿನ ತಿಂಗಳಲ್ಲಿ ಈ ಪ್ರೋಗ್ರಾಮ್ ಹೇಗಿರ್ತದೆ ಅಂದ್ರೆ, ಬೇಸ್ಡ್ ಆನ್ your feedback, ಅಂದ್ರೆ ನೀವು ಯಾವ ರೀತಿ ನಿಮಗೆ ಗೈಡೆನ್ಸ್ ಬೇಕು, ಮೇ ಬಿ ಅದು ಬ್ಯಾಂಕ್ ಎಕ್ಸಾಮ್ ಇರ್ಬೋದು, SSB ಇರ್ಬೋದು, ಸಮ್ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಅಲ್ಲಿ ಇರ್ಬೋದು, ಯಾವುದೇ ವಿಷಯ ಇರ್ಬೋದು, ಮಿಲಿಟರಿ ರೆಕ್ರೂಟ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು. ಸೊ ನಿಮಗಂತ ಒಂದು ಆಸೆ ಇರ್ತದೆ, ಅಥವಾ ನೀವು ಆಂಟರ್ಪ್ರಿನರ್ಶಿಪ್ ಅಲ್ಲಿ ಮಾಡಬೇಕು, ನಾನು ಉದ್ದಿಮೆ ಸ್ಟಾರ್ಟ್ ಮಾಡಬೇಕಂತ ಇದೆ, ಅದಕ್ಕೆ ಏನೇನೆಲ್ಲ ತಿಳುವಳಿಕೆಗಳು ಬೇಕು, ಬ್ಯಾಂಕಿಂಗ್ ಸಿಸ್ಟಮ್ ಜೊತೆಗೆ ನನಗೆ ಒಂದು ಲೋನ್ ಪಡೆಯಬೇಕಾದ್ರೆ ಏನ್ ಮಾಡಬೇಕು ಅಂತ ನಿಮ್ಮ ಒಂದು ಫ್ಯೂಚರ್ಗೋಸ್ಕರ ಏನೆಲ್ಲ ಅವಶ್ಯಕತೆ ಇದೆ ನೀವು ಫೀಡ್ಬ್ಯಾಕ್ ಕೊಟ್ರೆ ಅದಕ್ಕೆ ತಕ್ಕಂತ ಒಂದು ತಜ್ಞರನ್ನು ಇಲ್ಲಿ ಕರೆಸಿ ನಿಮಗೆ ಒಂದು ಗೈಡೆನ್ಸ್ ಅನ್ನು ಕೊಡ್ತೀವಿ. ಇದು ಯಾಕೆ ಮೇಡಮ್ ನೀವು ಮಾಡ್ತಿದ್ದೀರಿ ಅಂತ ನೀವು ಕೇಳಬಹುದು. ಈಗ ಭುವನೇಶ್ ಹೇಳ್ದಂಗೆ ನಾನು ಓದುವಾಗಲಿ ಅವನು ಓದುವಾಗಲಿ ನಮ್ಗೆಲ್ಲರಿಗೂ ಕೂಡ ಎಷ್ಟು ಒಂದು ಎಕ್ಸ್ಪೋಷರ್ ಎಲ್ಲ ಇದ್ದಿಲ್ಲ.
ನಾವು ಓದುವ ಕಾಲದಲ್ಲಿ ಏನೇನೆಲ್ಲ ಅವಕಾಶಗಳು ಇದೆ ಎಂಬುದು ಗೊತ್ತಿಲ್ಲ. ಯಾಕಂದ್ರೆ ಆಪರ್ಚುನಿಟಿ ಎಂಬುದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಆಮೇಲೆ ಯಾವ ಸಮಯಕ್ಕೆ ಆಪರ್ಚುನಿಟಿ ಸಿಗ್ತದೆ ಎಂಬುದು ಕೂಡ important. So before we start our thing, hand mic ಇದೆಯಾ? ನನಗೆ ಒಬ್ರು ವಾಲಂಟಿಯರ್ ನನಗೆ ಬೇಕು. ಒಂದು ಆಕ್ಟಿವಿಟಿ ಮಾಡ್ತಾ ಇದೀವಿ, ಒಂದು ವಾಲಂಟಿಯರ್ ಬೇಕು. ಯಾರಾದ್ರೂ ಒಬ್ರು ಬೇಗ ಬನ್ನಿ ನೋಡೋಣ. ಬನ್ನಿ, ಬೇಗ ಬನ್ನಿ.
Kumar T.
ಏನ್ ಮಾಡ್ತಾ ಇದ್ದೀರಿ? PG student ಆಗಿದ್ದೀರಿ. ಎಲ್ಲಿ ಓದ್ತಾ ಇದ್ದೀರಿ?
Government first grade college, Dharwad.
ಸರಿ, ನಾನು ಕೇಳಿದ ತಕ್ಷಣ ಯಾಕೆ ಏನಕ್ಕೆ ಏನ್ ಕೇಳಿಲ್ಲ.
Yes ma'am.
ಈಗ ನಾನು ಏನ್ ಮಾಡಕ್ಕೆ ನಿಮ್ಗೆ ಹೇಳ್ತೀನಿ ಗೊತ್ತಾ? ನಿಮ್ಗೆ ಐಡಿಯಾ ಇಲ್ಲ.
ಇಲ್ಲ ಮ್ಯಾಮ್. ಇಲ್ಲ.
ಮತ್ತೆ ಸೊ ಏನೋ ಒಂದು ಮಾಡಕ್ ಹೇಳ್ತೀನಿ, ಸೊ ಈಗ ಮಾಡ್ತೀರಾ?
ಹಾಂ ಮ್ಯಾಮ್, ಅಂದರೆ ಇಲ್ಲಿ ನಡೀತಿರೋದೇ ಯೂಸ್ಫುಲ್ ಥಿಂಗ್, ಹಾಗಾಗಿ ಮಾಡೋಣ.
Very good hand. Thank you, thank you.
Anil Kumar T ma'am.
Anil Kumar, ಹೋಗ್, ನೀವು ಹೋಗಿ ಕುತ್ಕೊಳ್ರಿ, ಏನ್ ಭಯ ಪಡ್ಬೇಡಿ, ಹೋಗಿ ಅಂತ ಒಬ್ರು ಬಿಡದೆ ಎಲ್ಲರೂ ಕೈ ಎತ್ತಿರೋದು ಇಲ್ಲಿಂದ ನೋಡಿದೀನಿ. ಆದ್ರೆ ಒಬ್ರನ್ನೇ ಇಲ್ಲಿ ಕರೆದ ಮೇಲೆ ಅನಿಲ್ ಕುಮಾರ್ ಬಿಟ್ರೆ ಯಾರು ಏನ್ ಹೇಳಿದೆ ನಿಮ್ಗೆ? ಇಲ್ಲಿ ಬನ್ನಿ ಮೇಲ್ಗಡೆ ಅಂತ ಹೇಳಿದೆ, ಅಷ್ಟೇ ತಾನೇ ಹೇಳಿದ್ದೆ. ಯಾರಾದ್ರೂ ಒಬ್ರು ಅವ್ರ ಅನಿಲ್ ಕುಮಾರ್ ಬಿಟ್ಟು ಯಾರು ವಾಲಂಟಿಯರ್ ಮಾಡಿಲ್ಲ. ಅಲ್ಲಿ ಒಬ್ರು ಹಿಂಗೆ ಕಾಲಿಟ್ರು, ಹೋಗೋಣ, ಹೋದ್ರೆ ಮೇಡಮ್ ಏನಾದ್ರು ಮಾತಾಡಕ್ ಹೇಳ್ಬಿಟ್ರೆ, ಏನೋ ಡ್ಯಾನ್ಸ್ ಆಡಕ್ ಹೇಳ್ಬಿಟ್ರೆ, ಇಲ್ಲ ಏನೋ ಒಂದು ಜನರಲ್ ನಾಲೆಜ್ ಕ್ವಶನ್ ಕೇಳಿ ನನಗೆ ಗೊತ್ತಿಲ್ಲ ಅಂದ್ರೆ, ಹೌದಲ್ವಾ? ಯಾಕೆ ಬಂದಿಲ್ಲ ಹೇಳಿ? ಯಾಕೆ ಬಂದಿಲ್ಲ ನೀವೆಲ್ಲರೂ ಕೂಡ? ನಾನು ಬನ್ನಿ ಅಂತ ಹೇಳಿದ್ದೀನಿ. ಇಷ್ಟೊತ್ತಿಗೆ ಏನ್ ಮಾಡಿರ್ಬೇಕು ಮೇಡಮ್? ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಎಲ್ಲಾರು ಬಂದಿರ್ಬೇಕು, ಹೌದಾ ಇಲ್ವಾ? ಹೌದಾ? ಯಾಕೆ ಬಂದಿಲ್ಲ? ಮೂರು ವಿಷಯದಿಂದ ನೀವು ಯಾರು ಸ್ಟೇಜಿಗೆ ಬಂದಿಲ್ಲ. ನಾನು ಏನ್ ಮಾಡ್ಬೇಕಂತನೂ ಕೂಡ ನಿಮ್ಗೆ ಹೇಳಿಲ್ಲ. ಬಂದು ಒಂದು 5 ನಿಮಿಷ ಮಾತಾಡ್ಬೇಕು ಅಂತ ಹೇಳಿದೀನಾ? ಇಲ್ಲ. ಯಾಕಂದ್ರೆ ಮಾತಾಡೋದಂಬುದು it's a very specialise skill. ಇಲ್ಲಿ ಇರೋರು ಎಲ್ಲರೂ ಚೆನ್ನಾಗಿ ಮಾತಾಡುವಂತವ್ರು. ವರ್ಲ್ಡ್ ಅಲ್ಲಿ ಒಂದು ಸರ್ವೆ ಮಾಡಿದ್ದಾರೆ, ಒಂದು ಸೈಕಾಲಜಿಸ್ಟ್ ಸರ್ವೆ ಮಾಡಿದಾಗ ವರ್ಲ್ಡ್ ಅಲ್ಲಿನೇ ತುಂಬಾ ಹೆದರಿಕೆ ಇರುವಂತದ್ದು, ಅಂದ್ರೆ ಮೋಸ್ಟ್ ಫಿಯರ್ಫುಲ್ ಥಿಂಗ್ ಅಂತ ಒಂದು ವಿಷಯವನ್ನು ನೋಡಿದಾಗ ಡೆತ್ ಬಗ್ಗೆ, ಅಂದ್ರೆ ನಮ್ಮ ನಾಳೆ ನಾವು ಸಾಯ್ತೀವಿ ಅಂದ್ರೆ ಅದರ ಬಗ್ಗೆ ಒಂದು ಫಿಯರ್ ಇರ್ತದೆ. ಅದು ಕೂಡ ಸೆಕೆಂಡ್ ಲಾರ್ಜೆಸ್ಟ್ ಫಿಯರ್ ಅಂತ ಹೇಳ್ತಾರೆ. ಫಸ್ಟ್ ಲಾರ್ಜೆಸ್ಟ್ ಫಿಯರ್ ಏನಂದ್ರೆ ಪಬ್ಲಿಕ್ ಸ್ಪೀಕಿಂಗ್ ಅಂತ ಹೇಳ್ತಾರೆ. ನಾಲ್ಕು ಜನ ಮುಂದೆ ನಿಂತು ಮಾತಾಡೋದು ಅಂದ್ರೆ ಜನಕ್ಕೆ ತುಂಬಾ ಎಲ್ಲ ನಿಮ್ಮ ಹಾಸ್ಟೆಲ್ ಅಲ್ಲಿ ಎಲ್ಲ ಅದು ಇದು ಅದು ಇಂದ ಮಾತಾಡ್ತಾರೆ. ಅವ್ರಿಗೆ ಮೈಕ್ ಕೊಟ್ಟು ಇಲ್ಲಿ ಬಂದು ಮಾತಾಡಪ್ಪ ಅಂದ್ರೆ ಮಾತಾಡಕ್ಕಾಗಲ್ಲ. ಅದಕ್ಕೆ ಈ ಪೋಡಿಯಂ ಎಲ್ಲ ಕಂಡುಹಿಡಿದಿದ್ದಾರೆ. ಸುಮಾರು ಜನ ನೋಡಿದ್ಯಾ, ಈ ಪೋಡಿಯಂ ಹಿಡ್ಕೊಂತಾರೆ, ಹಿಂಗೆ ಹಿಡ್ಕೊಂತಾರೆ, ಕೆಳಗಡೆ ಎಲ್ಲ ವೀಕ್ ಇರ್ತದೆ, ಕಾಲೆಲ್ಲ ಆಡ್ತಾ ಇರ್ತದೆ.
So building strong, basement weak ಅಂತ ರೀತಿಯಲ್ಲಿ ಕೆಲವೊಂದು ಜನ ಮಾತಾಡ್ತಾರೆ. ಹಾಗಾಗಿ ಪೋಡಿಯಂ ಅನ್ನು ಕೂಡ ಕೆಲವೊಂದು ಜನ ಹಿಡ್ಕೊಂಡು ಮಾತಾಡೋದು ಕೂಡ ನೋಡಿರ್ತೀವಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲ ಕೂಡ ಇಲ್ಲಿ ಕರೆತಾ ಇದ್ದಾಗ ಒಬ್ರು ಮಾತ್ರ ಇಲ್ಲಿ ಬಂದಿದ್ರು, ಬೇರೆಯವ್ರು ಬಂದಿಲ್ಲ. Because of 3 reasons. ಅದನ್ನು ನೀವು ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡಿ ನೋಡಿ. ನಿಮ್ಮ ಹಾಸ್ಟೆಲ್ಗೆ ಹೋಗಿ ಯೋಚನೆ ಮಾಡಿ ನೋಡಿ. ಮೇಡಮ್ ಕರೆದಾಗ, ಒಂದು ಜಿಲ್ಲಾಧಿಕಾರಿ ಕರೀತಾರೆ ಅಂದ್ರೆ ನೀವು ಎಲ್ಲರೂ ಎದ್ದು ಬಿದ್ದು ಓಡಾಕ್ ಬಂದಿರ್ಬೇಕು. ಗೋಪಾಲ್ ಹೇಳಿದ್ರು ನಮ್ಗೆ, DC ಅವರು ನಾವು ದೂರದಿಂದ ಅವ್ರ ಕಾರ್ ಮಾತ್ರ ನೋಡಿದೀವಿ ಅಂತ ಹೇಳಿದ್ರು. ಇವತ್ತು DC, CEO, ಇಷ್ಟೊಂದು ಜನ ವಿಷಯ ತಜ್ಞರು ಎಲ್ಲ ನಿಮ್ಮ ಮುಂದೆ ಇದ್ದೀವಿ. ನೀವು ಬಂದಿಲ್ಲ ಅಂದ್ರೆ ಅದಕ್ಕೆ 3 ಕಾರಣ ಇದೆ. ಒಂದು ಫಿಯರ್, ಭಯ. ಏನಕ್ಕೆ ಕರೀತಾರೆ, ಏನಂತಾರೋ, ಅಲ್ಲಿ ಹೋಗಿ ನನಗೆ ಅವಮಾನ ಆಗಿದ್ರೆ ಏನ್ ಮಾಡೋದು? ಯಾಕಂದ್ರೆ ನಿಮ್ಮ ಹತ್ರ ಇರೋರು ಬಿಡಲ್ಲಲ್ವಾ, ನೀನ್ ಯಾಕೆ ಹೋಗಿದೆ, ನಾನಿಂದ ಸುಮ್ಮನೆ ಇದ್ದೆ, ನೀನ್ ಯಾಕೆ ಹೋದಲ್ಲಿ, ಹಾಸ್ಟೆಲ್ ಬಾ ನೋಡೋಣ ನಿನ್ನನ್ನು. ಬರೀ ನೆಕ್ಸ್ಟ್ ಒಂದು ವಾರ ಆ ಹುಡುಗಿನೋ ಹುಡುಗನ್ಕೋ ಇಟ್ಕೊಂಡು ಹಾಸ್ಟೆಲ್ ಅಲ್ಲಿ ಎಲ್ಲ ಫುಲ್ ಮಜಾ ಮಾಡ್ತಾರೆ, ಹೌದಲ್ವಾ? ನಿಂಗೆ ಆವಾಗಲೇ ಹೇಳಿದ್ದೆ, ನಿಂಗೆ ಯಾಕೆ ಸುಮ್ಮನೆ ಬೇಕಾಗಿ, ಸುಮ್ಮನೆ ಹೋದೆ ಎಲ್ಲ ನಿಂಗೆ ಬೇಕು, ಈ ಕ್ವಶನ್ಗೆ ಆನ್ಸರೇ ಗೊತ್ತಿಲ್ಲ, ನಿನ್ಗೆ ಏನೋ ಕೇಳಿದ್ರು ಸುಮ್ಮನೆ ಕೂತಿರ್ಬೇಕು, ಹಿಂಗೆಲ್ಲ ಹೇಳ್ತಾರೆ, ಹೌದಲ್ವಾ? ಆ ಭಯ. ನೆಕ್ಸ್ಟ್ ಏನಿದೆ, ಆ ಭಯವನ್ನು ನಾವು ಏನ್ ಮಾಡ್ಬೇಕು? ದಯಮಾಡಿ ಈ ಹಂತದಲ್ಲಿ ನೀವೆಲ್ಲರೂ ಕೂಡ ಡಿಗ್ರಿಯಲ್ಲಿ ಫೈನಲ್ ಇಯರ್ ಆಲ್ಮೋಸ್ಟ್ ಇದ್ದೀರಿ, ಹೌದಲ್ವಾ? ಫೈನಲ್ ಇಯರ್ ಇರೋರು ಎಷ್ಟು ಜನ ಇದ್ರಿ? ಸುಮಾರು ಜನ ಫೈನಲ್ ಇಯರ್ ಅಲ್ಲಿ ಇದ್ದೀರಿ, ಫಸ್ಟ್ ಸೆಕೆಂಡ್ ಥರ್ಡ್ ಇಯರ್ ಅಲ್ಲಿ ಕೂಡ ಸುಮಾರು ಮಕ್ಕಳು ಇದ್ದೀರಿ. ದಯಮಾಡಿ ಈ ಒಂದು ಹಂತದಲ್ಲಿ ನೀವೆಲ್ಲರೂ ಯುವಕರಿದ್ದೀರಿ, ಏನ್ ಜೀವನದಲ್ಲಿ ಮಾಡಬೇಕೋ ಸರಿಯಾದ ವಿಷಯವನ್ನು ಮಾಡೋದಕ್ಕೆ ಯಾವ ಹೆದರಿಕೆಯನ್ನು ಕೂಡ ನಿಮ್ಗೆ ಇರುವುದು ಅವಶ್ಯಕತೆ ಇಲ್ಲ. ಈಗ ಸುಮಾರು ವಿಷಯ ನಾವು ಸಾಧನೆ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಒಂದು ಹೆದರಿಕೆ ನಮ್ಮ ಒಳಗಡೆ ಒಂದು ಫಿಯರ್ ಇದೆ. Fear of what? Fear of being teased by others, fear of failure, so fear of not having confidence. ಇದು ಎಲ್ಲಾನು ಕೂಡ ಒಂದು ಭಯವನ್ನು ನಮಗೆ ಉಂಟು ಮಾಡ್ತಾ ಇದೆ. ಅದಕ್ಕೆ ಬಂದಿಲ್ಲ. ಕೆಲವೊಂದು ಜನ ಲಾಸ್ಟ್ ಅಲ್ಲಿ ಇರುವವರು ಅವರು ಟ್ರೈ ಮಾಡಿದರು ಹೋಗೋಣ ಹೋಗೋಣ ಅಂತ, ಆಮೇಲೆ ಇವ್ರು ಎದ್ದು ಬಂದ ಮೇಲೆ ಸುಮಾರು ಜನ ಅಲ್ಲೇ ಕೂತಿದ್ರು. ಯಾಕಂದ್ರೆ ಅಬ್ಸ್ಟ್ರಕ್ಟ್. ಕೆಲವೊಂದು ವಿಷಯ ನಾವು ಸಾಧನೆ ಮಾಡಕ್ ಆಗಲ್ಲ ಅಂದ್ರೆ ಅದಕ್ಕೆ ನಾವು ಅನ್ಕೊಂತೀವಿ, ನನಗೆ ಅಡೆತಡೆ ಇದೆ, ನಾನು ಲಾಸ್ಟ್ ರೋಲಲ್ಲಿ ನಿಂತಿದ್ದೆ ರೀ, ಅದಕ್ಕೆ ಬರಕ್ಕಾಗಿಲ್ಲ, ಫ್ರಂಟ್ ರೋಲಲ್ಲಿ ಯಾರೋ ಎದ್ದು ಹೋಗ್ಬಿಟ್ರು, ಮೇಡಮ್ ಒಬ್ಬರನ್ನೇ ಕರೆದ್ರು, ಇಲ್ಲಾಂದ್ರೆ ನಾನೇ ಬಂದಿರ್ತೀನಿ ಅಂತ ಹೇಳೋದು, ಹೌದಲ್ವಾ? ಆ ಒಂದು ನೆಪ ನನಗೆ ನೋಡಿ, ನಾನು ಬಡವರಿದ್ದೀನಿ, ನನ್ನ ಕುಟುಂಬದಲ್ಲಿ ಯಾರು ಓದಿಲ್ಲ, ನನ್ನ ತಾಯಿ ತಂದೆಗೆ ಏನ್ ಗೊತ್ತಿಲ್ಲ, ಅವರೆಲ್ಲ ಓದಿದ್ರೆ ನಾನು ಕೂಡ IAS officer ಆಗ್ತೀನಿ, ಯಾಕೆ ಆಗಕ್ಕಾಗಲ್ಲ? ಸೊ ನನಗೆ ಈ ಪ್ರಾಬ್ಲಮ್ ಇದೆ, ನನ್ನನ್ನು ಸರಿಯಾದ ಒಂದು ದೊಡ್ಡ ಒಂದು ಸಂಸ್ಥೆಯಲ್ಲಿ ಹೋಗಿ ಸೇರಿಸಿದ್ರೆ, ದುಡ್ಡೆಲ್ಲ ಖರ್ಚು ಮಾಡಿ ಸೇರಿಸಿದ್ರೆ ನಾನು ಕೂಡ ಆಗಿರ್ತೀನಿ, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ಸೇರಿಸಿದ್ರೆ ನಾನು ಹಂಗಾಗಿರ್ತೀನಿ ಹಿಂಗಾಗಿರ್ತೀನಿ ಅಂತೆಲ್ಲ ಮಾತಾಡೋದು. This is all the obstructions we have in our life, because of which our success is going beyond our control. ಮೂರನೇ ವಿಷಯ, ನಿಮಗೆ ಮೋಟಿವೇಶನ್ ಇದೆ. ಯಾಕೆ ಎದ್ದು ಬರ್ಬೇಕು? ಆಯ್ತು ಹೋಗಿ, ಏನ್ ಇಷ್ಟೊಂದು ಪ್ರೋಗ್ರಾಮ್ ನೋಡಿದೀವಿ, ಪದೇ ಪದೇ ಏನು ಹೋಗೋದು, ಏನ್ ಮಾತಾಡೋದು, ಅಲ್ಲಿ ಹೋಗಿ ಮಾತ್ರ ನನ್ಗೇನ್ ಸಿಗ್ತೈತೆ, ಸುಮ್ಮನೆ ನಾವು ಕುತ್ಕೊಳ್ಳೋಣ, ಏನಕ್ಕೆ ನಾನು ಹೋಗ್ಬೇಕು ಅಂತ demotivation, not having any interest in this, ಅದು ಕೂಡ ಒಂದು ಕಾರಣ ಇದೆ. ಯಾಕಂದ್ರೆ ನಮ್ಮ ಗುರಿಯನ್ನು ಸಾಧನೆ ಮಾಡಬೇಕಾದ್ರೆ, ನಮ್ಮ ಒಂದು ಯಶಸ್ಸನ್ನು ನಾವು ಕಾಣಬೇಕಾದ್ರೆ ಈ ಮೂರು ವಿಷಯಗಳನ್ನು ನಾವು ಒಡೆದು ಹೊರಗಡೆ ಬರಬೇಕು. ಇವರೆಲ್ಲರೂ ಯಾರು ಇವತ್ತು ಕೂತಿದಾರಲ್ವಾ, ಎಲ್ಲರೂ ಕೂಡ ಈ ಮೂರು ವಿಷಯವನ್ನು ದಾಟಿ ಬಂದಿರುವುದರಿಂದನೇ ಅವರೆಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಿ ನಿಮ್ಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಕೊಡಕ್ಕೆ ಇವತ್ತು ಬಂದಿದ್ದಾರೆ. ನಿಮ್ಮ ಗುರಿ ಅಂದ್ರೆ ಹೇಗಿರ್ಬೇಕು ಎಂಬುದನ್ನು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಗುರಿ ಅಂದ್ರೆ ಕನಸು ಕಾಣೋದಂದ್ರೆ ಏನ್? ಬರೀ ಕನಸು ಕಾಣೋದಂದ್ರೆ ಏನಪ್ಪ? ಕನಸಂದ್ರೆ ಏನ್ ಕಲರ್ ಕಲರ್ ಆಗಿ ಬರೋದಾ? ಎಲ್ಲ ಹುಡುಗರು ಅರ್ಧ ಜನ ಕನಸಿನಲ್ಲಿ ಏನ್ ಬರ್ತದಪ್ಪ? ನಿಮ್ ಗರ್ಲ್ ಫ್ರೆಂಡ್ಸು, ಹಾ, ಇಲ್ಲ ಕ್ರಿಕೆಟ್, ಇಷ್ಟೇ ಅಲ್ವಾ ಈ ಟೈಮಲ್ಲಿ? ಅದೆಲ್ಲ ಕನಸು. ಅದು ಕನಸ? ಅದೆಲ್ಲ ಕನಸು. ಕನಸು ಎಂಬುದು ಮಲಗುವಾಗ ಕಾಣುವುದಲ್ಲ ಕನಸು, ಜಾಲಿಯಾಗಿ ಕಾಣುವುದಲ್ಲ ಕನಸು, ಕಲರ್ ಕಲರ್ ಆಗಿ ಬರುವುದಲ್ಲ ಕನಸು. ನಿಮಗೆ ಒಂದು ಕನಸಿದ್ರೆ ನಿಮ್ಗೆ ಮಲಗಕ್ಕೆ ಬಿಡಬಾರದು. ಹೆಂಗ್ ಮಲಗಕ್ಕೆ ಬಿಡಬಾರದು? 4 ಗಂಟೆ ಎದ್ದು ಓದಬೇಕು ಅಂದ್ರೆ ಓದಕ್ ಆಗ್ತಾ ಇಲ್ಲ. ಎಷ್ಟು ಜನ ಅಲಾರಾಮ್ ಸ್ನೂಸ್ ಮಾಡಿ ಸ್ನೂಸ್ ಮಾಡಿ ಸ್ನೂಸ್ ಮಾಡಿ 6 ಗಂಟೆ ಅಲಾರಾಮ್ ಇಟ್ರೆ 8 ಗಂಟೆವರೆಗೆ ನಾವು ಎದ್ದೇಳೋದಿಲ್ಲ. ಯಾಕೆ ಹಂಗ ಆಗ್ತಾ ಇದೆ? ಯಾಕೆ ಹೇಳಕ್ಕಾಗ? ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ನಾನು ಯಾವುದು ಕೂಡ ಪ್ರಾಕ್ಟಿಕಲ್ ಇಲ್ಲದ ವಿಷಯಗಳನ್ನು ನಾನು ಮಾತಾಡೋದಿಲ್ಲ. ಫಸ್ಟ್ ಪಾಯಿಂಟ್, ಪ್ರಾಕ್ಟಿಕಲಿ ಸಾಧ್ಯ ಇಲ್ಲದ ವಿಷಯಗಳನ್ನು ನಾನು ಮಾತಾಡೋದೇ ಇಲ್ಲ. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. 4 ಗಂಟೆಗೆ ಎದ್ದು ಓದಬೇಕು ಅಂದ್ರೆ ನಿಮ್ಗೆ ಕಷ್ಟ ಆಗ್ತದೆ, ಹೌದಲ್ವಾ? ಕಷ್ಟ ಆಗುತ್ತಾ ಇಲ್ವಾ? ಕಷ್ಟ ಅನಿಸ್ತದೆ. ಅದೇ ಒಂದು ಉದಾಹರಣೆ ನಿಮ್ಗೆ ಒಂದು ಸಿಚುವೇಶನ್ ಕೊಡ್ತೀನಿ. ನಾಳೆ ಒಂದು ನಿಮ್ಮ ಕಾಲೇಜಲ್ಲಿ ಒಂದು ಎಕ್ಸ್ಕರ್ಷನ್ ಹೋಗ್ತಾರೆ. ಎಲ್ಲಿಗೆ? ಸರಿ, ಮೈಸೂರು ಹೋಗೋಣ, ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಇಟ್ಕೊಳ್ಳೋಣ. ಮೈಸೂರಿಗೆ ಒಂದು ಟೂರ್ಗೆ ನೀವು ಹೋಗ್ತಾ ಇದ್ದೀರಿ, ನಿಮ್ಮ ಕಾಲೇಜಿಂದ ಕರ್ಕೊಂಡು ಹೋಗ್ತಾರೆ. ಈಗ ಬೆಳಗ್ಗೆ 4:30ಗೆ ಬಸ್ ಕಾಲೇಜಿಂದ ಹೊರಡ್ತದೆ ಅಥವಾ ನಿಮ್ಮ ಹಾಸ್ಟೆಲ್ ಇಂದ ಹೊರಡ್ತದೆ. ಏನ್ ಮಾಡ್ತೀರಿ? ನೈಟ್ ಎಲ್ಲ ನಿಮ್ಗೆ ನಿದ್ರೆನೇ ಬರೋದಿಲ್ಲ, ಹೌದಾ? ಅಯ್ಯೋ, ಈ ಡ್ರೆಸ್ ತಗೊಂಡ್ ಹೋಗ್ಬೇಕು, ಗಾಗಲ್ಸ್ ತಗೊಂಡ್ ಹೋಗ್ಬೇಕು, ಕ್ಯಾಪ್ ತಗೊಂಡ್ ಹೋಗ್ಬೇಕು, ಸನ್ಸ್ಕ್ರೀನ್ ತಗೊಂಡ್ ಹೋಗ್ಬೇಕು, ಮೇಕಪ್ ಐಟಮ್ ತಗೊಂಡ್ ಹೋಗ್ಬೇಕು, ಅದು ತಗೊಂಡ್ ಹೋಗ್ಬೇಕು, ಯಾರ ಹತ್ರ ಕುತ್ಕೊಬೇಕು, ಇದು ಎಲ್ಲಾನು ಕೂಡ ನಿಮ್ಗೆ ನೈಟ್ ಎಲ್ಲ ನಿಮ್ಗೆ ಮಲಗಕ್ಕೆ ಬಿಡುವುದಿಲ್ಲ. 4 ಗಂಟೆ ಎದ್ದೇಳಬೇಕಾದ್ರೆ 3 ಗಂಟೆಯಿಂದಲೇ ನೀವು ಎದ್ದು ಎಲ್ಲ ರೆಡಿ ಆಗ್ತೀರಿ. ಅವತ್ತು ಗೀಸರ್ ವರ್ಕ್ ಆಗಲ್ಲ, ಹಾಟ್ ವಾಟರ್ ಬರಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ತಣ್ಣಗಿರುವ ನೀರಲ್ಲಿನೇ ನೀವು ಸ್ನಾನ ಮಾಡಿ ರೆಡಿಯಾಗಿ 4:30 ಗಂಟೆ ಬಸ್ಗೆ 4 ಗಂಟೆಗೆ ಹೋಗಿ ನಿಂತಿರ್ತೀರಿ. ಆವಾಗ ಹೆಂಗೆ ಎದ್ದೇಳಕ್ಕಾಗ್ತದೆ?
ಓದೋದಾದ್ರೆ ನಿಮ್ಗೆ ಎದ್ದಳಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ನಿಮ್ಮ ಬ್ರೈನ್ ನಿಮ್ಗೆ ಹೇಳ್ತಾ ಇದೆ, ಇದೇ ರೀತಿಯಲ್ಲಿ 2 ವರ್ಷ ನಮ್ಮ ಫಸ್ಟ್ ಇಯರ್ ಹೋಗಿದ್ದಾಗ ನಾವು ಕೂರ್ಗ್ಗೆ ಮಡಿಕೇರಿಗೆ ಒಂದು ಟೂರ್ ಹೋಗಿದ್ದೀವಿ. ಹಾಗಾಗಿ ನಿಮ್ಮ ಬ್ರೈನ್ ಏನ್ ಹೇಳ್ತದೆ, ಆವಾಗ ಎಷ್ಟು ಚಂದ ಇತ್ತು, ನನ್ನ ಗರ್ಲ್ ಫ್ರೆಂಡ್ ಆ ಕಡೆ ಕುತ್ಕೊಂಡಿದ್ದ, ಅವಳು ನನ್ನನ್ನು ನೋಡ್ತಾ ಇದ್ದ, ನಾನು ಅವಳನ್ನು ನೋಡ್ತಾ ಇದ್ದೆ, ನನ್ನ ಫ್ರೆಂಡ್ಸ್ ಎಲ್ಲ ಮಜಾ ಮಾಡ್ತಾ ಇದ್ರು, ನಾವು ಮಧ್ಯದಲ್ಲಿ ಹೋಗಿ ನಾನು ಕೂಲ್ ಡ್ರಿಂಕ್ಸ್ ಕುಡ್ತಾ ಇದ್ದೀವಿ. ಇದೆಲ್ಲ ನಿಮ್ಗೆ ಪಾಸಿಟಿವ್ ಥಿಂಗ್ಸ್ ನೆನಪಿಗೆ ಬರ್ತದೆ. ಒಂದು ವೇಳೆ ಅದೇ ಟೂರಲ್ಲಿ ಒಂದು ಅರ್ಧ ತಾಸು ನಿಮ್ಮ ಬಸ್ ಪಂಚರ್ ಆಗಿ ನಿಂತಿತ್ತು ಅಂದ್ರೆ ಅದು ನಿಮ್ಮ ನೆನಪಿಗೆ ಬರುತ್ತಾ? ಪಂಚರ್ ಆಗಿತ್ತು ಬಸ್, ಅದು ನಿಮ್ಗೆ ಟೂರ್ ಅಂದ ಕೂಡಲೇ ಬಸ್ ಪಂಚರ್ ಆಗಿದ್ದು ನೆನಪು ಬರ್ತದಾ? ಇಲ್ಲ ನಿಮ್ ಫ್ರೆಂಡ್ಸ್ ಜೊತೆಗೆ ಜಾಲಿಯಾಗಿ ಹೋಗಿದ್ದು ನಿಮ್ಗೆ ನೆನಪು ಬರ್ತದ? ಸೊ ನಿಮ್ಗೆ ಯಾವ ವಿಷಯ ಒಳ್ಳೇದ ಅನಿಸ್ತದೆ ಅದು ನಿಮ್ಮ ನೆನಪಿಗೆ ಬರ್ತದೆ. ಹಾಗಾಗಿ ಈ ಸತಿ ಮೈಸೂರು ಹೋಗುವಾಗ, ನೀವು ಮಡಿಕೇರಿ ಹೋಗುವಾಗ ಏನೆಲ್ಲ ಅನುಭವಗಳು ಬಂತು ಅದೆಲ್ಲ ಮತ್ತೆ ನನಗೆ ಬರ್ತದೆ ಅಂತ ಒಂದು ರೀತಿಯಲ್ಲಿ ನಿಮ್ಗೆ ಮಲಗಕ್ಕೇನೆ ಆ ನೆನಪು ಬಿಡುವುದಿಲ್ಲ. This is what the interest towards what you do, that is what makes your goal and that is what decide your success. So ಹಾಗಾಗಿ ಇದೇ ವಿಷಯ ನೀವು ಓದೋದಂದ್ರೆ ನೀವು 4 ಗಂಟೆಗೆ ಯಾಕೆ ಎದ್ದಳಕ್ಕಾಗ್ತಾ ಇಲ್ಲ ಅಂದ್ರೆ, ನೀವು ಓದಿದ ತಕ್ಷಣ ನಿಮ್ಗೆ ಏನಾಗ್ತದೆ, ಬುಕ್ ಅನ್ನು ತೆರೆಯಬೇಕು, ಅದೇ ಥಿಯರಮ್ ಓದಬೇಕು, ಫಾರ್ಮುಲಾ ನೆನಪಲ್ಲಿ ಇಟ್ಕೊಬೇಕು, ಎಸ್ಸೆ ಬರೆಯಬೇಕು. ಇದೆಲ್ಲ ಕೂಡ ಕಷ್ಟವಾದ ವಿಷಯವಾಗಿ ನಿಮ್ಗೆ ಅನಿಸ್ತಾ ಇರೋದ್ರಿಂದನೇ ನಿಮಗೆ ಯಾವ ವಿಷಯನೂ ಕೂಡ ಇಂಟ್ರೆಸ್ಟಿಂಗ್ ಇಲ್ಲದೆ ಇರೋದ್ರಿಂದನೇ 4 ಗಂಟೆಗೆ ಎದ್ದಳಕ್ಕೆ ನಿಮ್ಗೆ ಮೋಟಿವೇಶನ್ ಇಲ್ಲ. ಒಂದು ವೇಳೆ ನಿಮ್ಮ ಗುರಿ ಮೇಲೆ ನಿಮ್ಗೆ ಆಸೆ ಇದ್ರೆ, ಈಗ ಒಂದು IAS officer ಆಗ್ಬೇಕು ಅಥವಾ ಒಂದು ಪೊಲೀಸ್ ಆಫೀಸರ್ ಆಗ್ಬೇಕು, ಆ ಕನಸು ಇದ್ರೆ ಡೈಲಿ ನಿಮ್ಗೆ ಆ ಕನಸೇ ಕಾಣ್ಬೇಕು. ಎಲ್ಲಿ ನೀವು ನಿಂತಿದ್ರು ನಿಮ್ಮನ್ನು ಪೊಲೀಸ್ ಆಫೀಸರ್ ತರನೇ ನೀವು ಯೋಚನೆ ಮಾಡ್ಬೇಕು. ಎಲ್ಲಿ ನೀವು ಮಾತಾಡುವಾಗ್ಲೂ ನಿಮ್ಮನ್ನು ಒಂದು ಪೊಲೀಸ್ ಆಫೀಸರ್ ಅಂತಾನೆ ನೀವು ತಿಳ್ಕೊಬೇಕು. ನೀವು ಊಟ ಮಾಡುವಾಗ, ಮಲಗುವಾಗ, ನಿಂತಿರುವಾಗ, ಮಾತಾಡುವಾಗ ನಿಮ್ ಬ್ರೈನ್ ಅಲ್ಲಿ ಹಿಂದ್ಗಡೆ ಏನ್ ಓಡ್ತಾ ಇರ್ಬೇಕು, ನಾನು ಒಂದು ಪೊಲೀಸ್ ಆಫೀಸರ್, ನಾನು ಒಂದು ಬಿಸ್ನೆಸ್ ಮ್ಯಾನ್, ನಾನು ಒಂದು ಆಂಟರ್ಪ್ರಿನರ್, ನಾನು ಒಂದು ಬ್ಯಾಂಕ್ ಆಫೀಸರ್. ಈ ತರ ಒಂದು ನೆನಪು ನಿಮಗೆ ಇದ್ರೆ ನಿಮ್ಗೆ ಮಲಗಕ್ಕೆ ಆಗಲ್ಲ. 4 ಗಂಟೆ ಎದ್ದು ನೀವು ಖಂಡಿತ ಓದ್ತೀರಿ. ಆದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ನಾವು ರಿಯಾಲಿಟಿನಲ್ಲಿನೇ ಜೀವನ ಮಾಡೋದೇ ಇಲ್ಲ. ನಮ್ಗೆ ಇಲ್ಲದೆ ಇರುವ ವಿಷಯಗಳನ್ನೇ ಹಂಗೆ ನಮ್ಮ ಸಮಾಜದಲ್ಲಿ ಕಲಿಸಿ ಹಂಗೆ ನಮ್ಮನ್ನು ಬೆಳೆಸಿದ್ದಾರೆ. ಉದಾಹರಣೆಗೆ ನೀವು ಯಾವ್ದೋ ಒಂದು ಶೂಟಿಂಗ್ ಅಲ್ಲಿ ಯಾವ್ದಾದ್ರು ಒಂದು ಹೀರೋ ಹೀರೋಯಿನ್, ಉದಾಹರಣೆಗೆ ನೀವು ಯಾವ್ದೋ ಒಂದು ಶೂಟಿಂಗ್ ಅಲ್ಲಿ ಯಾವ್ದಾದ್ರು ಒಂದು ಹೀರೋ ಹೀರೋಯಿನ್ ಹೆಸರು ಹೇಳಿದ್ರೆ ಎಲ್ಲ ಕೂಗ್ತೀರಾ, ಹೌದಲ್ವಾ? ನಿಮ್ಗೆಲ್ಲ ಗೊತ್ತಿರೋರು, ನಿಮ್ಗೆ ತುಂಬಾ ಇಷ್ಟ ಆಗಿರೋ ನಟ ನಟಿ ಎಲ್ಲ ಇರ್ತಾರೆ. ಒಂದ್ ದಿವಸ ನಮ್ಮೂರಲ್ಲಿ ಹಿಂಗೆ ಒಂದು ಶೂಟಿಂಗ್ ನಡೀತಾ ಇತ್ತು. ಚೆನ್ನೈನಲ್ಲಿ ಒಂದು LIC building ಇತ್ತು. ಆ LIC building ಮೇಲೆಯಿಂದ ಜಿಗಿಬೇಕು, ಒಂದು ಫೈಟ್ ಸೀನ್ ನಡೀತಾ ಇತ್ತು. ನಾನು ಆ ಕಡೆ ರೋಡಲ್ಲಿ ಹೋಗ್ತಾ ಇದ್ದೆ. ಆವಾಗ ಫಸ್ಟ್ ಟೈಮ್ ನಾನು ಆ ಶೂಟಿಂಗ್ ಅನ್ನು ಲೈವ್ ಆಗಿ ನೋಡಿದ್ದೆ. ಆ ಬಿಲ್ಡಿಂಗ್ ಟಾಲೆಸ್ಟ್ ಬಿಲ್ಡಿಂಗ್ ಇದೆ ಚೆನ್ನೈನಲ್ಲಿ ಆ ಕಾಲದಲ್ಲಿ. ಸೊ ಅಲ್ಲಿಂದ ಒಂದು ಹೀರೋ, ಅವತ್ತಿನ ಫೇಮಸ್ ಆಗಿದ್ದ ಹೀರೋ ಅಲ್ಲಿಂದ ಜಿಗಿಬೇಕು ಆ ಬಿಲ್ಡಿಂಗ್ ಇಂದ. ಆದ್ರೆ ಅವ್ರ ಪಕ್ಕದಲ್ಲಿ ಅದೇ ತರ ಡ್ರೆಸ್ ಹಾಕೊಂಡು ಇನ್ನೊಬ್ಬ ಅವ್ನು ಸ್ಟಂಟ್ ಮಾಡೋದು, ಅವ್ರು ನಿಂತಿದ್ದಾರೆ. ಈ ಹೀರೋ ಏನ್ ಮಾಡಿದ್ದಾರೆ ಗೊತ್ತಾ? ಬರೀ ಆ ಬಿಲ್ಡಿಂಗ್ ಇಂದ ಜಿಗಿಯೋ ತರ ಒಂದು ಸ್ಟೆಪ್ ಕಾಲ್ ಮಾತ್ರ ಇಟ್ರು, ಜಿಗಿದಿಲ್ಲ, ಅಷ್ಟೇ ಕಟ್ ಮಾಡಿದ್ರು. ಪಾಪ ಅವನ ಹತ್ರ ಅದೇ ತರ ಡ್ರೆಸ್ ಹಾಕೊಂಡು ಬಂದಾರಲ್ಲ, ಅವನಿಗೆ ಅಲ್ಲಿಂದ ಒಂದು ರೋಪ್ ಎಲ್ಲ ಹಾಕಿ ಅಲ್ಲಿಂದ ಜಿಗಿಸಿದ್ದಾರೆ. ಆದ್ರೆ ಕೆಳಗಡೆ ನಿಂತ ಜನ ಹೇಳ್ತಾ ಇದ್ರು, ಯಾರು ಜಿಗಿಯೋ ತರ ಆಕ್ಷನ್ ಮಾಡ್ತಾರೆ ಅವನಿಗೆ ಹೀರೋ ಅಂತಾರೆ, ಯಾರು ನಿಜಕ್ಕೂ ಜಿಗಿದಾನೆ ಅವನಿಗೆ ಡೂಪ್ ಅಂತ ಕರೀತಾರೆ. ನಮ್ ಜೀವನ ಹೆಂಗಿದೆ ಅಂತ ಯೋಚನೆ ಮಾಡಿ. ನೀವೆಲ್ಲ ಕೂಡ ಇದೇ ಲೋಕದಲ್ಲಿ ಬದುಕಿದ್ರೆ ನಮ್ ರಿಯಾಲಿಟಿ ಏನು ಎಂಬುದನ್ನು ನೀವು ತಿಳ್ಕೊಬೇಕು. ಬರೀ ನಮ್ಮ ಜೀವನವನ್ನು ಬಿಟ್ಟು ಬೇರೆ ಬೇರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ನಮ್ಮ ಗಮನವನ್ನು ಹರಿಸಿದ್ರೆ ನಮ್ಮ ಗುರಿಯನ್ನು ನಾವು ಮುಟ್ಟುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಒಂದು ಉದಾಹರಣೆಗೆ ಈಗ ನೀವಿದ್ದೀರಿ, ನೀವು ಏನಾದ್ರೂ ಒಂದು ನಿಜವಾಗ್ಲೇ ಒಂದು ಕೆಲಸ ಮಾಡಿದ್ರೆ, ಆದ್ರೆ ಜನ ನಂಬ್ತಾ ಇಲ್ಲ, ನಿಮ್ ಕೋಪ ಬರ್ತದ ಇಲ್ವಾ? ಈಗ ನಿಮ್ಮ ಕಾಲೇಜ್ ಪ್ರೊಫೆಸರ್ ಹೇಳಿದ್ದಾರೆ, ಈ ಒಂದು ಎಕ್ಸ್ಪೆರಿಮೆಂಟ್ ಅನ್ನು ಮಾಡ್ಕೊಂಡು ಬರಬೇಕು ಅಥವಾ ಈ ಪ್ರಾಜೆಕ್ಟ್ ಅನ್ನು ಮಾಡಬೇಕು. ನಿಜವಾಗ್ಲೇ ನಿಮ್ಗೆ ಆರಾಮಿಲ್ಲ, ನೀವು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ರಿ, ಮಾಡಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಡೇ ಹೋಗಿ ನೀವು ಕೇಳುವಾಗ ನೀವು ಹೇಳ್ತೀರಿ, ನಿಜವಾಗ್ಲೇ ನನಗೆ ಆರಾಮಿಲ್ಲ, ಇಲ್ಲಾಂದ್ರೆ ಮಾಡಿರ್ತೀನಿ, ನನಗೆ ಮಾಡಕ್ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಟೀಚರ್, ನಿಮ್ಮ ಪ್ರೊಫೆಸರ್ ಅದನ್ನು ಒಪ್ತಾ ಇಲ್ಲ. ಇಲ್ಲ ನೀನ್ ಸುಳ್ಳು ಹೇಳ್ತಾ ಇದೀಯಾ, ನೀನ್ ಬೇಕಂತಾನೆ ಮಾಡ್ತಾ ಇದೀಯ ಅಂತ ಹೇಳಿದ್ರೆ ನಿಮ್ಗೆ ಹೆಂಗ ಅನ್ಸ್ತದೆ? ಹೆಂಗ ಅನ್ಸ್ತದಪ್ಪ? ಆರಾಮ್ ಅನ್ಸ್ತದ ಇಲ್ಲ ಕೋಪ ಬರ್ತದ? ಕೋಪ ಬರುತ್ತಾ? ಬರುತ್ತಲ್ವಾ? ಇದೇ ನಿಮ್ಮ ಮನೆಯಲ್ಲಿ ಹಾಸ್ಟೆಲ್ ಇಂದ ಊರಿಗೆ ಹೋಗಿದ್ರಿ, ಮನೆಯಲ್ಲಿ ನೀವು ಯಾರೋ ನಿಜವಾಗ್ಲೂ ಕೂಡ ಒಂದು ಫ್ರೆಂಡ್ ಮನೆಯಿಂದ ಒಂದು ಬುಕ್ ತಗೊಂಡು ಬಂದು ಓದೋಣ ರಜೆನಲ್ಲಿ ಅಂತ ಹೇಳಿ ನಿಮ್ಮ ಫ್ರೆಂಡ್ ಮನೆಗೆ ಹೋಗಿ ಒಂದು ಬುಕ್ ತರಕ್ಕೆ ಹೋಗಿದ್ದೀರಿ. ನಿಮ್ಮ ಅಮ್ಮ ಹೇಳ್ತಾರೆ, ಎಲ್ಲಿ ಊರೆಲ್ಲ ಸುತ್ಕೊಂಡ್ ಬರ್ತೀವಿ, ನೀನೇನೋ ಓದಕ್ಕಾಗಲ್ವಾ ಅಂತ ಕೇಳಿದಾಗ, ಇಲ್ಲಮ್ಮ ನಾನು ಎಕ್ಸಾಮ್ಗೆ ಬುಕ್ಕನ್ನೇ ತಗೊಂಡ್ ಬರಕ್ಕೆ ಹೋಗಿದೆ ನನ್ನ ಫ್ರೆಂಡ್ ಮನೆಗೆ ಅಂದ್ರೆ ನಿಮ್ಮ ಅಮ್ಮ ಹೋಗ್ತಾ ಇದೆ, ಸುಳ್ಳು ಹೇಳ್ಬೇಡಿ, ನೀನ್ ಸುಮ್ನೆ ಊರ್ ಸುತ್ಕೊಂಡ್ ಬರ್ತಾ ಇದೀಯ ಅಂತ ಹೇಳಿದ್ರೆ ನಿಮ್ಗೆ ಹೆಂಗ ಅನ್ಸ್ತದೆ? ಬೇಜಾರ್ ಅನ್ಸ್ತದಾ? ಕೋಪ ಬರ್ತದಾ? ಆದ್ರೆ ನಾವೆಲ್ಲ ಏನ್ ಮಾಡ್ತೀವಿ ಗೊತ್ತಾ? ನಮಗೆ ದೇವರು ಕೊಟ್ಟಿರುವ ಈ ಶರೀರ, ಮುಖವನ್ನ, ರಿಯಾಲಿಟಿಯನ್ನ ಬಿಟ್ಬಿಟ್ಟು ಫಿಲ್ಟರ್ ಹಾಕಿ ಫೋಟೋ ತೆಗಿತಾ ಇದ್ದೀವಿ. ಹೌದಲ್ಲಪ್ಪ? ಎಷ್ಟ್ ಜನ ಆ ಆಪ್ ಅನ್ನು ಫೋನಲ್ಲಿ ಇಟ್ಟಿದ್ದೀರಿ? ಎಷ್ಟೋ ಜನ ನನ್ನ ಹತ್ರ ಬಂದು ಮೇಡಮ್ ಫೋಟೋ ಅಂತಾರೆ, ಯಾವುದೋ ಒಂದು ಆಪ್ ಅಲ್ಲಿ ಫೋಟೋ ತೆಗ್ದು, ಏನಪ್ಪ ಆಪ್ ಅಂತ, ಮೇಡಮ್ ಇದರಲ್ಲಿ ಚಂದ ಕಾಣ್ತೀವಿ ಅಂತ. ನಮ್ಮ ಮುಖವನ್ನು ನಮ್ ತರ ಕಾಣುವುದನ್ನು ಬಿಟ್ಟು ಅದರಲ್ಲಿ ಫಿಲ್ಟರ್ ಹಾಕಿ ಬೇರೆ ತರ ಕಾಣಬೇಕು ಅಂದ್ರೆ ನಮ್ಗೆ ಒಂದು ಮಜಾ ಬರ್ತದಲ್ವಾ? ಒಂದು ರಿಯಾಲಿಟಿಯನ್ನು ಬಿಟ್ಟು ನಿಜ ನಾವು ಮಾಡಿ ಅದನ್ನು ಬೇರೆಯವರು ನಂಬ್ತಾ ಇಲ್ಲ ಅಂದ್ರೆ ನಮ್ಗೆ ಕೋಪ ಬರ್ತದೆ. ಆದ್ರೆ ನಾವೇ ನಿಜಕ್ಕೂ ಇರುವ ನಮ್ಮ ಒಂದು ದೇಹ, ನಮ್ಮ ಒಂದು ಶರೀರ, ನಮ್ಮ ಒಂದು ಫೇಸ್ ಅನ್ನು ಮುಚ್ಚಿ ಬೇರೆ ಏನೋ ತರ ಒಂದು ತೋರಿಸುವುದನ್ನು ನಾವು ನಂಬ್ತೀವಿ, ಅದನ್ನು ಆಸೆ ಮಾಡ್ತೀವಿ, ಅದನ್ನು ನಾವು ಪ್ರೋತ್ಸಾಹಿಸಿದ್ದೀವಿ ಅಂದ್ರೆ ಯಾವ ಲೋಕದಲ್ಲಿ ನಾವು ಜೀವನ ಮಾಡ್ತಾ ಇದೀವಿ ಎಂಬುದನ್ನು ಯೋಚನೆ ಮಾಡಿ. ಯಾಕಂದ್ರೆ ಇವತ್ತಿನ ಯುವಕರಿಗೆ ನಾವು ಜನರಲ್ ಆಗಿ ಹೇಳ್ತಾ ಇರುವ ವಿಷಯ ಇದೆಲ್ಲಾನು ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಒಂದು ಯಶಸ್ಸನ್ನು ನಮ್ಗೆ ಇಮಿಡಿಯೇಟ್ಲಿ ಸಿಗ್ತಾ ಇಲ್ಲ ಅಂದ್ರೆ ನೀವೆಲ್ಲ ಕೂಡ ಸೋತ್ ಬಿಡ್ತೀರಾ, ಅಂದ್ರೆ ತುಂಬಾ ಟಯರ್ಡ್ ಆಗ್ಬಿಡ್ತೀರಾ, ಲೈಫೇ ವೇಸ್ಟ್ ಅಂತ ಮಟ್ಟದಲ್ಲಿ ಬಂದ್ಬಿಡ್ತೀರಾ. ಇವತ್ತು ಸೂಸೈಡ್ ರೇಟ್ಸ್ ಎಲ್ಲ ಎಷ್ಟು ಹೈ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು.
ಒಂದು ಹುಡುಗ ಹಂಗೆ ಅವನಿಗೆ ಲವ್ ಫೇಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ನೇಣು ಹಾಕೊಳ್ಳೋಕೆ ಹೋದ. ಅವನು ವಿಂಡೋ ಮುಚ್ಚೋಕೆ ಮರೆತು ಬಿಟ್ಟಿದ್ದ. ಅವ್ರ ತಂದೆ ಹಂಗೆ ಕ್ರಾಸ್ ಮಾಡಿದ್ರು. ಸೈಡಲ್ಲಿ ಹಂಗೆ ನೋಡಿದಾಗ ಅವ್ನು ನೇಣು ಹಾಕ್ತಾ ಇದ್ದೆ. ಏನಾಗಿತ್ತಪ್ಪ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀ ಅಂತ ಕೇಳಿದ್ರು. ಅವನು ಕೆಳಗಡೆ ಬಂದು ಈ ತರ ಲವ್ ಫೇಲಿಯರ್ ಆಯ್ತಪ್ಪ, ನಾನು ಇವತ್ತು ನಾನು ಜೀವನ ಮಾಡೋದೇ ನನಗೆ ಬೇಜಾರು ಅನಿಸ್ಬಿಟ್ಟಿದೆ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದ. ಹೌದಾ, ಇದೇ ಫಸ್ಟ್ ಟೈಮ್ ನೀನು ಹಿಂಗೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಆ ಹುಡುಗ ಹೇಳಿದ, ಇಲ್ಲ, ನಾನು ನೇಣು ಹಾಕೋಣ ಅಂತ ಯೋಚನೆ ಮಾಡಿದ್ದೆ, ಆಮೇಲೆ ಅದಕ್ಕೆ ಹಿಂದೆ ಯಾವ್ದೋ ಒಂದು ರ್ಯಾಟ್ ಪಾಯ್ಸನ್ ಕೂಡ ತಗೊಂಡ್ ಬಂದು ಇಟ್ಟಿದ್ದೆ, ಅದನ್ನ ತಿನ್ನೋಣ ಅಂತ ಅನ್ಕೊಂಡ್ರೆ ಒಂದು ವೇಳೆ ಅದನ್ನ ತಿಂದು ಏನೋ ಅರ್ಧಂಬರ್ಧ ಏನಾದ್ರು ಆಗ್ಬಿಟ್ಟು ನನಗೆ ಜೀವ ಹೋಗಿಲ್ಲ ಅಂದ್ರೆ ಏನ್ ಮಾಡೋದು, ಒಂದು ಡೌಟ್ ಆಗ್ಬಿಟ್ಟಿದೆ, ಅದಕ್ಕೆ ಅದನ್ನ ನಾನು ಟ್ರೈ ಮಾಡಿಲ್ಲಪ್ಪ ಅಂತ ಹೇಳಿ. ಸರಿ, ಬೇರೆ ಏನ್ ಮಾಡಿದ್ರೆ ಇನ್ನೊಂದು ಹೇಳಿ ಅಂತ, ಇನ್ನೊಂದೇನೋ ನೈಫ್ ತಗೊಂಡ್ ಬಂದು ಹಿಂಗೆ ಕಟ್ ಮಾಡ್ಕೊಳ್ಳೋಣ ಅಂತ ನಾನು ಅನ್ಕೊಂಡೆ, ಆದ್ರೆ ಅದನ್ನು ಕೂಡ ಮತ್ತೆ ಏನಾದ್ರು ಒಂದು ಅರ್ಧಂಬರ್ಧ ಆಗಿ ಏನಾದ್ರು ಆಗ್ಬಿಟ್ರೆ ಏನ್ ಮಾಡೋದು ಅಂತ. ಸರಿ, ಬೇರೆ ಏನೆಲ್ಲ ಯೋಚನೆ ಮಾಡಿದೆಪ್ಪ ಅಂತ ತಂದೆ ಕೇಳ್ತಾರೆ. ಒಂದು ಬಿಲ್ಡಿಂಗ್ ಇಂದ ಜಿಗಿಯೋಣ ಕೆಳಗಡೆ ಅಂತ ಅನ್ಕೊಂಡೆ, ಅದು ಕೂಡ ನನಗೆ ಭಯ ಆಯ್ತು, ಯಾಕಂದ್ರೆ ಕೈ ಕಾಲು ಮುರಿದು ಮತ್ತೆ ಜೀವ ಹೋಗಿಲ್ಲ ಅಂದ್ರೆ ನನ್ನ ಲೈಫ್ ಏನಾಗುತ್ತೋ ಅಂತ ಭಯ ಆಗಿದೆ, ಹಾಗಾಗಿ ಇದೆಲ್ಲ ಮಾಡಿದೆ. ತಂದೆ ಹೇಳಿದ್ರು, ನೋಡ್ರಿ ನೀವು ಎಷ್ಟು ಬುದ್ಧಿವಂತ ಇದ್ದ, ಸಾಯೋದಕ್ಕೆ ಇಷ್ಟೊಂದು ದಾರಿ ಹುಡುಕಿದೆ ನಿನಗೆ, ಬದುಕೋದಕ್ಕೆ ಒಂದು ದಾರಿನೂ ಕೂಡ ನಿನಗೆ ಸಿಕ್ಕಿಲ್ವಪ್ಪ ಅಂತ ಅವ್ರ ತಂದೆ ಹೇಳಿದ್ರು. ಯಾಕಂದ್ರೆ ಇವತ್ತು ಸಣ್ಣ ಸಣ್ಣ ವಿಷಯಗಳಿಗೆ ಕೂಡ, ಸೋಲಿಗೆ ಕೂಡ ನಾವೆಲ್ಲರೂ ಕೂಡ ಅಂಜಿ ಮುಂದಕ್ಕೆ ಹೋಗೋದಕ್ಕೆ ರೆಡಿನೇ ಇಲ್ಲ. ದಯಮಾಡಿ ಎಲ್ಲ ನೀವೆಲ್ಲ ಯುವಕರು ಇವತ್ತು ತಿಳ್ಕೊಬೇಕಾಗಿರೋ ವಿಷಯ, ಲೈಫಲ್ಲಿ ಒಂದು ವಿಷಯ ತಿಳ್ಕೊಳ್ಳಿ, ನಮಗೆ ಯಾವ ವಿಷಯದಲ್ಲೂ ಫೇಲಿಯರ್ ಅಂತ ಪದನೇ ಲೈಫಲ್ಲಿ ಇಲ್ಲ. There is no failure in life. Either we succeed or we learn, ಅಷ್ಟೇ. Either we succeed or we learn. There is no failure. Who will fail ಅಂದ್ರೆ those who fail to learn when they are falling down. ಎರಡು ಮಾತು ಇಂಪಾರ್ಟೆಂಟ್ ಮಾತು ನಿಮ್ಗೆ ಹೇಳ್ತೀನಿ. ರೋಡಲ್ಲಿ ಹೋಗುವಾಗ ನೀವು ಕಾಲ್ ಜಾರಿ ಬಿದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಎಲ್ಲಾರು ನೋಡಕ್ ಮುಂಚೆನೆ ಎದ್ದೇಳ್ಬೇಕು, ಯಾಕಂದ್ರೆ ಅದು ನಿಮ್ಗೆ ಅವಮಾನ, ಹೌದಲ್ವಾ? ರೋಡಲ್ಲಿ ಎಲ್ಲಾರು ಕಾಲ್ ಜಾರಿ ಬಿದ್ರೆ ನೋಡ್ತೀರಾ, ಯಾರು ನೋಡಿದಾರ ಅಂತ ನೋಡಕ್ ಮುಂಚೆ ನಾವು ಎದ್ದೇಳ್ತೀವಿ. ಲೈಫಲ್ಲಿ ನೀವು ಬಿದ್ರೆ, ಲೈಫಲ್ಲಿ ಎಲ್ಲಾರು ಕಾಲ್ ಜಾರಿ ಬಿದ್ರೆ ನೀವು ಎಳುವಾಗ ಎಲ್ಲಾರು ನೋಡುವಂತ ರೀತಿಯಲ್ಲಿ ಮತ್ತೆ ಎದ್ದೇಳಬೇಕೆ ವಿನ ಅಲ್ಲೇ ಕುಂತು ನೀವು ಅಳ್ತಾ ಇದ್ರೆ ನಿಮ್ಗೆ ಲೈಫ್ ಯಾವ ಒಂದು ಶೋಭೆಯನ್ನು ನಿಮ್ಗೆ ಬರಲ್ಲ. ನಿಮಗೆ ಏನಾದ್ರೂ ಫೇಲಿಯರ್ ಬಂದ್ರೆ you have to raise up. ನಿಮ್ಗೆಲ್ಲ ಗೊತ್ತಿದೆ, ಉಸೈನ್ ಬೋಲ್ಟ್ ಗೊತ್ತಿದ್ಯಾ? ಯಾರಪ್ಪ ಅವರು? Is an athlete. ಇಲ್ಲಿ ಅಥ್ಲೀಟ್ಸ್ ಇದ್ದೀರಾ? ಯಾರು ಸ್ಪೋರ್ಟ್ಸ್ ಮ್ಯಾನ್ ಎಲ್ಲ ಸುಮ್ಮನೆ ಕೈ ಎತ್ತಬೋದಪ್ಪ, ನಾನೇ ಕಾಲ್ ಜಾರಿ ಬಿದ್ರೆ ನೋಡ್ತೀರಾ, ಯಾರು ನೋಡಿದಾರ ಅಂತ ನೋಡಕ್ ಮುಂಚೆ ನಾವು ಎದ್ದೇಳ್ತೀವಿ. ಲೈಫಲ್ಲಿ ನೀವು ಬಿದ್ರೆ, ಲೈಫಲ್ಲಿ ಎಲ್ಲಾರು ಕಾಲ್ ಜಾರಿ ಬಿದ್ರೆ ನೀವು ಎಳುವಾಗ ಎಲ್ಲಾರು ನೋಡುವಂತ ರೀತಿಯಲ್ಲಿ ಮತ್ತೆ ಎದ್ದೇಳಬೇಕೆ ವಿನ ಅಲ್ಲೇ ಕುಂತು ನೀವು ಅಳ್ತಾ ಇದ್ರೆ ನಿಮ್ಗೆ ಲೈಫ್ ಯಾವ ಒಂದು ಶೋಭೆಯನ್ನು ನಿಮ್ಗೆ ಬರಲ್ಲ.
ನಿಮಗೆ ಏನಾದ್ರೂ ಫೇಲಿಯರ್ ಬಂದ್ರೆ you have to rise up. ನಿಮ್ಗೆಲ್ಲ ಗೊತ್ತಿದೆ, ಉಸೈನ್ ಬೋಲ್ಟ್ ಗೊತ್ತಿದ್ಯಾ? ಯಾರಪ್ಪ ಅವರು? Is an athlete. ಇಲ್ಲಿ ಅಥ್ಲೀಟ್ಸ್ ಇದ್ದೀರಾ? ಯಾರು ಸ್ಪೋರ್ಟ್ಸ್ ಮ್ಯಾನ್ ಎಲ್ಲ ಸುಮ್ಮನೆ ಕೈ ಎತ್ತಬೋದಪ್ಪ, ನಾನೇನೀಗ ರೇಸ್ ಕಂಡಕ್ಟ್ ಮಾಡಲ್ಲ. ಯಾರು ಇದ್ದೀರಾ? ಅಲ್ಲಿ ಯಾರೋ ಅರ್ಧ ಮರ್ಧ ಏನೋ ಇವಾಗ ಬಿಟ್ರಿ ಅನ್ನಪ್ಪ, ಅರ್ಧ ಕೈ ಎತ್ತಾರೆ. ಹಿಂದೆ ಅಥ್ಲೆಟ್ ಇದ್ದೀರಾ? ಆಯ್ತು. ಸೊ ಈಗ ಅಥ್ಲೆಟಿಕ್ಗೆ ಒಂದು ಹೆಸರು ಗಳಿಸಿದವರು ಉಸೈನ್ ಬೋಲ್ಟ್. ಅದರ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಯಾವಾಗಲಾದ್ರೂ ಹೋಗಿ ಅವರ ವಿಡಿಯೋಸು, ಅವ್ರು ಹೇಗೆ ಓಡ್ತಾ ಇದ್ದಾರೆ ಯಾರಾದ್ರೂ ನೋಡಿದೀರಾ ಯೂಟ್ಯೂಬಲ್ಲಿ? ಅವ್ರು ಒಲಿಂಪಿಕ್ ಅಲ್ಲಿ ಹೋಗಿದ್ದು ಓಡಿದ್ದು ಇದೆಲ್ಲ ನಾನು ನೋಡಿದ್ದೆ. ಯಾಕಂದ್ರೆ ಆ ಉಸೈನ್ ಬೋಲ್ಟ್ ಜಮೈಕಾದಿಂದ 2011 ಅಲ್ಲಿ ಒಂದು ಹುಡುಗ ಬಂದು ಒಂದು ಅಥ್ಲೆಟಿಕ್ ಇದರಲ್ಲಿ ಗೆಲ್ಲಬೇಕು ಅಂತ ಸಮಯದಲ್ಲಿ ನಾನು ಅವನ ವಿಡಿಯೋವನ್ನು ನೋಡಿದ್ದೆ. ಅವನು ಏನಾಗಿದ್ದ ಗೊತ್ತಾ? 2011 ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ಅವನು 100 ಮೀಟರ್ ರೇಸ್ ಕೂತಿದ್ದ. ಗನ್ ಶಾಟ್ ಆಯ್ತು, ಫೌಲ್ ಆಗಿದ್ದ. ಅವನು ಅಷ್ಟು ಪ್ರಿಪರೇಷನ್ ಇಂದ ಬಂದ. ಗನ್ ಶಾಟ್ ಆದ್ಮೇಲೆ ಏನಾಯ್ತು? ಒಂದು ಸೆಕೆಂಡ್, ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಬೇಗ ಸ್ಟಾರ್ಟ್ ಮಾಡೋದು, ಫೌಲ್ ಆಗಿದ್ದಾನೆ, ಡಿಸ್ಕ್ವಾಲಿಫೈಡ್ ಆಗಿದ್ದಾನೆ, ಹೊರಗಡೆ ಬಂದಿದ್ದಾನೆ. ಆಮೇಲೆ ಯಾರು ಗೆದ್ದಿದ್ದಾರೆ. ನಾನು ಆ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೆ, ಆ 100 ಮೀಟರ್ ರೇಸ್ ವಿಡಿಯೋ. ನಾನು ಎಲ್ಲರನ್ನ ಆಮೇಲೆ ಯಾರು ಗೆದ್ದಿದ್ದಾರೆ, ಯಾರು ಹೋಗಿದ್ದಾರೆ ಅದೆಲ್ಲ ನೋಡಿಲ್ಲ. ನಾನು ಉಸೈನ್ ಬೋಲ್ಟ್ ಅನ್ನು ತುಂಬಾ ತುಂಬಾ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದೆ. ಅವನನ್ನು ಅಬ್ಸರ್ವ್ ಮಾಡಿದಾಗ ಅವ್ನು ಏನಾಯ್ತು ಅಂದ್ರೆ, ಅವನಿಗೆ ತುಂಬಾ ಡಿಸ್ಕ್ವಾಲಿಫೈ ಆದ್ಮೇಲೆ ಒಂಥರ ನರ್ವಸ್ ಆಗಿ ಅವ್ನು ನಿಂತು, ಅವನ ಮುಖ ಎಲ್ಲ ನೀವು ನೋಡಿದ್ರೆ ಹಂಗೆ ಹಿಂಗೆ ಅಂತಾನೆ, ಏನೇನೋ ಹೇಳ್ತಾನೆ. ಆಮೇಲೆ ಆ ಬನಿಯನನ್ನು ತೆಗಿತಾನೆ, ಆಮೇಲೆ ಅದನ್ನು ಗ್ರೌಂಡ್ ಅಲ್ಲೇ ಬೀಸ್ತಾನೆ, ಆಮೇಲೆ ಬಂದ್ಬಿಡ್ತಾನೆ. ನೆಕ್ಸ್ಟ್ ಇಯರ್ 2012 ಒಲಿಂಪಿಕ್ಸ್, ಅದೇ ಉಸೈನ್ ಬೋಲ್ಟ್ ಬರ್ತಾನೆ, ಬರ್ತಾರೆ, 100 ಮೀಟರ್ ರೇಸಲ್ಲಿ ಕುಂತಾನೆ, ಗನ್ ಶಾಟ್ ಆಗ್ತದೆ, ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ರೆಕಾರ್ಡನ್ನು ಸೃಷ್ಟಿ ಮಾಡ್ತಾನೆ. 100 ಮೀಟರ್ ರೇಸಲ್ಲಿ ರೆಕಾರ್ಡ್ ಅನ್ನು ಸೃಷ್ಟಿ ಮಾಡ್ತಾರೆ. ಬಿಲೋ 10 ಸೆಕೆಂಡ್ಸ್ ಅಲ್ಲಿ ಓಡೋದು it's not humanly impossible. ಈ ನಿಮ್ಮ nervous system will break. 10 seconds ಒಳಗಡೆ 100 ಮೀಟರ್ ರನ್ ಮಾಡಬೇಕಾದ್ರೆ ನರ್ವಸ್ ಸಿಸ್ಟಮ್, ನಿಮ್ಮ ನರ್ವೇ ಬರ್ಸ್ಟ್ ಆಗ್ತದೆ. ಆ ರೀತಿನಲ್ಲಿ ಇಂಟರ್ನಲಿ ಫಿಸಿಯೋಲಾಜಿಕಲಿ ಚೇಂಜಸ್ ಆಗ್ತದೆ ಬಾಡಿನಲ್ಲಿ. ಆದ್ರೆ ಅವ್ನು 9.63 ಸೆಕೆಂಡ್ಸ್ ಅಲ್ಲಿ 2012 ಒಲಿಂಪಿಕ್ಸ್ ಅಲ್ಲಿ ಕ್ರಾಸ್ ಮಾಡುವಾಗ ಒಂದು ವಿಷಯ ನಾನು ಅಬ್ಸರ್ವ್ ಮಾಡಿದೆ. ಅವ್ನು ನಿಂತಿದ್ದಾನೆ.